Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ ಮತ್ತು ಸಚಿವ ಎಂಸಿ ಸುಧಾಕರ್ ರೆಡ್ಡಿ ಅವರ ಇಬ್ಬರ ಮಧ್ಯೆ ಮುಂದುವರೆದ ಮಾತಿನ ಸಮರ. 10 ವರ್ಷಗಳಿಂದ ನಾವೇನು ಮಾಡಿದ್ದೀವಿ ಎಂದು ಅವರದೇ ಸರ್ಕಾರದಲ್ಲಿ ಮಂತ್ರಿಗಳು ಆಗಿದ್ದಾರೆ ಅಲ್ವಾ, ಏನೇನು ಮಾಡಿದ್ದೇವೆ ಎಂದು ತಿಳಿದುಕೊಳ್ಳಲಿ. ಎಷ್ಟು ಫಂಡ್ ತೆಗೆದುಕೊಂಡು ಬಂದು ಗ್ರಾಮಗಳಲ್ಲಿ, ತಾಲೂಕಿನಲ್ಲಿ ಎಷ್ಟು ಕಾಮಗಾರಿ ನಡೆಸಿದ್ದೇವೆ ಎಂದು ತಿಳಿದುಕೊಳ್ಳಲಿ. ನಾವೇನು ಮಾಡಿದ್ದೇವೆ ಎಂದು ಜನರಿಗೆ ಗೊತ್ತು. ನಾನು ಯಾವತ್ತೂ ಇಲ್ಲಸಲ್ಲದ ಆರೋಪದ ಮಾತುಗಳನ್ನು ಮಾತನಾಡಿಲ್ಲ. ನನ್ನ ಮನೆಯಿಂದ ಯಾವತ್ತೂ ತಂದು ಹಾಕಿದ್ದೀನಿ ಎಂದು ಹೇಳಿಲ್ಲ. ಹೇಳಿದರೆ ಪ್ರೂಫ್ ಮಾಡಲಿ. ನಾನೇ ಯಾವತ್ತೂ ಎಲ್ಲ ಕಡ್ದು ಕಟ್ಟು ಹಾಕಿದ್ದೀನಿ ಎಂದು ಹೇಳಿಲ್ಲ. ನಾನು ಹೇಳಿದ್ದಂಗೆ ಪ್ರೂಫ್ ಮಾಡಿದರೆ ರಾಜಕೀಯ ನಿವೃತ್ತಿ ಮಾಡುತ್ತೇನೆ. ಶಾಸಕರು ಮಾಡುವ ಕಾಮಗಾರಿಗಳು ಸಾರ್ವಜನಿಕರು ಕಟ್ಟುವ ತೆರಿಗೆ ಹಣದಿಂದಲೇ ಮಾಡತಕ್ಕದ್ದು. ಸಚಿವರಿಗೆ ಇವಾಗಾದರೂ ಪ್ರಜ್ಞೆ ಬಂದಿದೆ. ಇವಾಗ ಅವರಿಗೆ ಜ್ಞಾನೋದಯವಾಗಿದೆ ಎಂದು ನನಗೆ ಖುಷಿಯಾಗುತ್ತಿದೆ ಎಂದು ಆರೋಪಿಸಿದ ಜೆ.ಕೆ. ಕೃಷ್ಣಾರೆಡ್ಡಿ.
ಆ ಹೇಳಿಕೆಗಳನ್ನ ಸರಿಯಾಗಿ ತಿಳ್ಕೊಳ್ಬೇಕು, ಏನ್ ಹೇಳಿದ್ದಾರೆ ಅಂತ. ನಾನು ಇಂಥ ಹೇಳಿಕೆಗಳು ನಾನು ಒಬ್ಬನೇ ಅಲ್ಲೆಲ್ಲ ಕಡಿದು ಕಟ್ಟೆ ಹಾಕ್ಬಿಟ್ಟಿದ್ದೀನಿ ಅಂತ ನಾನು ಹೇಳಿಲ್ಲ. ಮತ್ತೆ ನಮ್ಮ ಮನೆಯಿಂದ ತಂದು ಫಂಡ್ ಹಾಕಿದ್ದೀನಿ ಅನ್ನುವಂಥದ್ದನ್ನ ನಾನು ಎಲ್ಲೂ ಹೇಳಿಲ್ಲ. ಒಂದೇ ಒಂದು ಲೈನ್ ತೋರಿಸಿ, ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ಇವರು ಯಾರ್ದೋ ಇವರ ಹೇಳಿಕೆಗಳನ್ನ ನೋಡಿದ್ರೆ ಯಾರೋ ಪಕ್ಕದಲ್ಲಿ ಹೇಳ್ಕೊಟ್ಟು ಮಾತನಾಡ್ದಂಗಿದೆ. ಈಗ ನಾನು ಆ ಥರ ನನ್ನ ಮನೆಯಿಂದ ತಂದು ಹಾಕಿದ್ದೀನಿ ಅಂದ್ರೆ ಅಂತ ಹೇಳಿಕೆಗಳನ್ನ ಕೊಡಬೇಕು, ಅಥವಾ ನಾನು ಒಬ್ಬನೇ ಕಡಿದು ಕಟ್ಟೆ ಹಾಕಿದ್ದೀನಿ ಅಂದ್ರೆ ಅಂತ ಹೇಳಿಕೆಗಳು ಹೇಳಬೇಕು. ಇದು ಸಾರ್ವಜನಿಕರು ನಾವು ಕಟ್ತಕ್ಕಂಥ ತೆರಿಗೆ ಹಣದಿಂದ ಆಗಿ, ಹೌದು, ಎಲ್ರಿಗೂ ಗೊತ್ತಿದೆ. ನಾನೇ ಸಾವಿರಾರು ಸಾರಿ ಹೇಳಿದ್ದೀನಿ, ನಾವು ತೆರಿಗೆ ಕಟ್ಟಿದ ಮೇಲೆ ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡಬೇಕು ಅನ್ನುವಂಥ ಮಾತುಗಳನ್ನು ಅನೇಕ ಸಾರಿ ಹೇಳಿದ್ದೀನಿ ನಾನು. ಇವ್ರು ಹೇಳ್ತಾ ಇರ್ಲಿಲ್ಲ. ಇವರು ನಮ್ಮ ತಾತ, ನಮ್ಮಪ್ಪ, ನಾನು ಇಷ್ಟ ಹೇಳ್ತಾ ಇದ್ದಿದ್ದು. ಈಗ ಜ್ಞಾನೋದಯ ಆಗಿದೆ, ಅದು ಖುಷಿ ಆಗ್ತಾ ಇದೆ.
10 ವರ್ಷಗಳಿಂದ ಕ್ಷೇತ್ರ
ನಾನು ಯಾವತ್ತೂ ಕೂಡ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿಲ್ಲ. ಅವರ ಹೇಳಿಕೆಗಳನ್ನ ಇವತ್ತು ಬೆಳಗ್ಗೆ ಕೂಡ ಪತ್ರಿಕೆಗಳಲ್ಲಿ ಗಮನಿಸಿದ್ದೇನೆ. ಬಹುಶಃ ವಿದ್ಯಾವಂತ ಶಾಸಕರು, ವಿದ್ಯಾವಂತ ಮಂತ್ರಿಗಳಿಗೆ ಪ್ರಜ್ಞೆ ಇಲ್ಲ ಅನ್ನುವಂಥದ್ದನ್ನ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದ್ರೆ ಅವರು ಹೇಳಿರ್ತಕ್ಕಂಥದ್ದು, ಇವರು ಹಿಂದೆ ಶಾಸಕರಿದ್ದಂಥ ಸಂದರ್ಭದಲ್ಲಿ ಇವ್ರ ಮನೆಯಿಂದ ಯಾವುದು ತಂದು ಹಾಕ್ಲಿಲ್ಲ ಅಂತ. ಬಹುಶಃ ಅವರ ಹೇಳಿಕೆಗಳಲ್ಲೇ ಗೊತ್ತಾಗುತ್ತೆ ಇವ್ರಿಗೆ ಪ್ರಜ್ಞೆ ಇಲ್ಲ ಅಂತ. ಯಾಕೆಂದ್ರೆ ಯಾವತ್ತು ನನ್ನ 10 ವರ್ಷದ ಅಧಿಕಾರದ ಅವಧಿಯಲ್ಲಿ ನಾನು ಯಾವತ್ತೂ ಕೂಡ ನಮ್ಮ ಮನೆಯಿಂದ ತಂದು ಹಾಕಿರ್ತಕ್ಕಂಥ ಫಂಡು ಅಂತ ನಾನು ಹೇಳಿಲ್ಲ. ನಾನು ಆ ಥರ ಹೇಳಿರ್ತಕ್ಕಂಥದ್ದು ಒಂದೇ ಒಂದು ಲೈನ್ ತೋರಿಸ್ಬಿಟ್ರೆ ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ. ನಾನು ಯಾವತ್ತೂ ಹೇಳಿಲ್ಲ. ಬಟ್ ಇವ್ರಿಗೆ ಅದು ಅಭ್ಯಾಸ ಇತ್ತು, ಇವ್ರಿಗೆ ಅಭ್ಯಾಸ ಇತ್ತು. ಕಳೆದ ನಾನು ಇಲ್ಲಿ 16 ವರ್ಷಗಳಿಂದ ನೋಡಿರ್ತಕ್ಕಂಥದ್ದು. ಹಿಂದೆ ಕೂಡ ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಇವ್ರು ಯಾವ ರೀತಿ ಮಾತನಾಡ್ತಾ ಇದ್ರು ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಆದರೆ ನಾನು ಕೂಡ 16 ವರ್ಷಗಳಿಂದ ಕೂಡ ಗಮನಿಸಿರ್ತಕ್ಕಂಥದ್ರಲ್ಲಿ ನಮ್ಮ ತಾತಂದು, ನಮ್ಮ ಅಪ್ಪಂದು, ನಂದು ನಂದು ಅಂತ ಇವ್ರಿಗೆ ಅಭ್ಯಾಸ ಇರೋದು. ಅದು ನನಗೆ ಆ ರೀತಿ ಅಭ್ಯಾಸ ಇಲ್ಲ. ಇವತ್ತು ನಾನು ಹಿಂದೆ ಕೂಡ ಸಾಕಷ್ಟು ಸಾವಿರಾರು ಬಾರಿ ಹೇಳಿದ್ದೀನಿ, ಜನ ಪ್ರಶ್ನೆ ಮಾಡಬೇಕು. ಯಾಕಂದರೆ ನಾವು ರಾಜ್ಯಕ್ಕೆ ತೆರಿಗೆಯನ್ನು ಕಟ್ತೀವಿ, ಕೇಂದ್ರಕ್ಕೆ ತೆರಿಗೆಯನ್ನು ಕಟ್ತೀವಿ. ದುಡ್ಡು ನಾವು ಕಟ್ಟುವಂಥ ತೆರಿಗೆ ಹಣದಿಂದ ಒಂದು ಚರಂಡಿ ಆಗಲಿ, ಒಂದು ಲೈಟ್ ಆಗಲಿ, ಒಂದು ರಸ್ತೆ ಆಗಲಿ ಅಥವಾ ನೀರಾವರಿ ಏನೇ ಮಾಡಿದ್ರು ಕೂಡ ಸಾರ್ವಜನಿಕರು ಕಟ್ಟುವಂಥ ತೆರಿಗೆ ಹಣದಿಂದ. ನನಗೆ ಆ ಹೇಳಿಕೆಗಳನ್ನು ನೋಡಿ ಒಂದು ಖುಷಿ ಆಗ್ತಾ ಇರೋದು ಏನಂದರೆ, ಇವತ್ತು ಕನಿಷ್ಠ ಈಗಲಾದರೂ ಪ್ರಜ್ಞೆ ಬಂದಿದೆಯಲ್ಲ ದುಡ್ಡು ಯಾರ್ದು ಅಂತ. ಇದುವರೆಗೂ ಅವ್ರಿಗೆ ದುಡ್ಡು ಯಾರ್ದು ಅಂತ ಗೊತ್ತಿರಲಿಲ್ಲ. ಪಾಪ ಅವರು ನಮ್ಮ ತಾತಂದು, ನಮ್ಮ ಅಪ್ಪಂದು, ನಂದು ಇಷ್ಟೇ ಹೇಳ್ತಾ ಇದ್ದಿದ್ದವರು. ಕನಿಷ್ಠ ಈಗ ಆ ಒಂದು ಪ್ರಜ್ಞೆ, ಜ್ಞಾನೋದಯ ಆಗಿದೆಯಲ್ಲ, ಜ್ಞಾನೋದಯ ಆಗಿರೋದ್ರಿಂದ ನನಗಂತೂ ಭಾಳ ಖುಷಿ ಆಗ್ತಾ ಇದೆ, ಭಾಳ ಖುಷಿ ಆಗ್ತಾ ಇದೆ. ಜ್ಞಾನೋದಯ ಆಯ್ತಲ್ಲ, ಈಗಲಾದರೂ ಜ್ಞಾನೋದಯ ಆಯ್ತಲ್ಲ, ಇದು ಸಾರ್ವಜನಿಕರ ದುಡ್ಡು, ಸಾರ್ವಜನಿಕರು ಕಟ್ಟುವಂಥ ತೆರಿಗೆ ಹಣ ಅನ್ನುವಂಥದ್ದು ಅತೀ ವಿದ್ಯೆ ಇರ್ತಕ್ಕಂಥ ಶಾಸಕರು, ಅತೀ ವಿದ್ಯೆ ಇರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರಿಗೆ ಈಗ ಜ್ಞಾನೋದಯ ಆಗಿದೆ ಅಂತ ಖುಷಿ ಆಗ್ತಾ ಇದೆ. ಕಡಲೆ ಬೀಜ ತಿಂದ್ಕೊಂಡಿರಲಿಲ್ಲ 10 ವರ್ಷದಿಂದ. ನಾವು ಕೂಡ ಏನೇನು ಮಾಡಿದ್ವಿ, ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ರಲ್ಲ, 10 ವರ್ಷಗಳ ಕಾಲದಲ್ಲಿ ಏನೇನಾಗಿದೆ, ಎಷ್ಟು ಫಂಡ್ ಬಂದಿದೆ ಚಿಂತಾಮಣಿ ಕ್ಷೇತ್ರಕ್ಕೆ ಅನ್ನುವಂಥದ್ದು ತಗೊಳ್ಳಿ, ತಗೊಳ್ಳಿ, ಅವ್ರ ಹತ್ರ ತಗೊಳ್ಳಿ. ಸರ್ಕಾರ ಅವ್ರದೇ ಇದೆ. ಏನೇನಾಗಿದೆ ಅನ್ನುವಂಥದ್ದನ್ನ ಇವತ್ತು ಗ್ರಾಮೀಣ ಭಾಗದಲ್ಲಿ ನಾವೇನೇನು ಮಾಡಿದ್ವಿ ಎಲ್ರಿಗೂ ಗೊತ್ತು, ಜನರಿಗೆ ಗೊತ್ತಿದೆ. ಜನರು ಇವ್ರಿಗೆ ಗೊತ್ತಿಲ್ಲ, ಜನರಿಗೆ ಗೊತ್ತಿದೆ. ಇವ್ರಿಗೊಬ್ರಿಗೆ ಗೊತ್ತಿಲ್ಲ ಅಷ್ಟೇ, ಇಡೀ ಕ್ಷೇತ್ರದ ಜನರಿಗೆ ಗೊತ್ತಿದೆ.